ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಮರಳೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಏರ್ಪಡಿಸಿದ್ದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮೈಸೂರು ಜಿಲ್ಲೆ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸೋಮೇಗೌಡ ಅವರು ಮಾತನಾಡಿ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನುರಿತ ಶಿಕ್ಷಕರಿದ್ದು ಪೋಷಕರು ತಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗಳಿಗೆ ಸೇರಿಸಿ ಎಂದು ಕಿವಿಮಾತು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ ಶಿಕ್ಷಕರನ್ನು ಹಾಗೂ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಶಾಲಾ ಅಭಿವೃದ್ಧಿ ಸಮಿತಿಯ ಸದಸ್ಯರನ್ನು ಹಾಗೂ ಶಾಲೆಯ ಶಿಕ್ಷಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಮಹದೇವಮ್ಮ, ಮೈಸೂರು ಜಿಲ್ಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸೋಮೇಗೌಡ, ಶಿವಲಿಂಗೇಗೌಡ, ಗ್ರಾಮ ಪಂಚಾಯತ್ ಸದಸ್ಯರಾದ GM ಸೂರ್ಯ, ಶಿವಣ್ಣ, ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಮಹೇಶ್, ಗ್ರಾಮದ ಯಜಮಾನರಾದ ಚಂದ್ರು, ಜವರೇಗೌಡ, ಶಿವಕುಮಾರ್, ಗಿರೀಶ್ ಹಾಗೂ ಬಿದರಗೂಡು ಕ್ಲಸ್ಟರ್ ಮಠದ ಎಲ್ಲ ಶಾಲೆಯ ಶಿಕ್ಷಕರು, ಸಮಿತಿಯ ಸದಸ್ಯರು, ಅಧ್ಯಕ್ಷರುಗಳು, ಪೋಷಕರು, ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ವೇದಿಕೆ ಮೇಲೆ ನಮ್ಮ ಶಿಕ್ಷಕ ವೃಂದದವರು ವೇದಿಕೆ ಮೇಲೆ ಬರಬೇಕು. ಮರಳೂರು ಶಾಲೆಯ ಶಿಕ್ಷಕ ವೃಂದದವರು. ಮೋಹನ್, ಒಳಗಡೆ ಪಾಪ ಬನ್ನಿ, ಹೋಗಿ ಮೇಡಮ್, ಒಳಲ್ಲಿ ಹೋಗ್ತೀರಾ? ನಿಂತ್ಕೊಳ್ಳಿ. ಬನ್ನಿ ಮೋಹನ್ ಪಾಪ. ಲತಾ ಮೇಡಮ್ ಒಂಚೂರು ಹೊತ್ಕೋಬೇಕು ಆ ಕಡೆ ಸೆಂಟ್ರ್. ಒಳಗಡೆ.
ನಾಲ್ಕು ಗೋಡೆಯ ಮಧ್ಯದಲ್ಲಿ ಪ್ರತಿ ದಿನಗಳು ಸಹ ಶಾಲೆಯಲ್ಲಿ ಪಾಠ ಕೇಳ್ತಾ ಇರ್ತೀವಿ. ಆ ಪಾಠ ಕೇಳಿ ಕೇಳಿ ನಿಮ್ಗೂ ಬೋರ್ ಅನ್ಸ್ಬಿಟ್ಟಿರುತ್ತೆ. ಒಂದು ದಿನನಾದ್ರೂ ಆ ಮಕ್ಕಳಿಗೆ ವಿಶೇಷವಾಗಿ ಅವರ ಒಳಗಿರುವಂತ ಪ್ರತಿಭೆಗಳನ್ನ ಹೊರತರ್ಲಿಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ಸರ್ಕಾರ, ಇಲಾಖೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದೆ. ಅದೆಲ್ಲ ನಿಮ್ಗೆ ಖುಷಿ ತರುವಂತ ದಿನ. ಆದ್ರೆ ನಿಜವಾಗ್ಲೂ ಖುಷಿ ಆಗೋದೇನು ಅಂದ್ರೆ, ಈ ಊರಿನಲ್ಲಿ ಇಡೀ ಸಮಸ್ತ ನಮ್ಮ SDMC ಅವರು ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ವಿವಿಧ ಸಂಘ ಸಂಸ್ಥೆಯವರು ಎಲ್ಲ ವೇದಿಕೆಯಲ್ಲಿ ಕೂತು ಈ ಶಾಲೆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಾರಲ್ಲ, ಅದಕ್ಕೆ ವಿಶೇಷವಾಗಿ ನಮ್ಮ ಶಿಕ್ಷಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ.
ಜೋರಾಗಿ ಚಪ್ಪಾಳೆ ಬಿಡ್ಬೇಕು, ಯಾಕೆಂದ್ರೆ ಅವ್ರಿದ್ರೆ ಈ ಊರು. ಅದರಿಂದ ಮಕ್ಕಳ ಈ ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ಇಲ್ಲಿರುವಂತ ಶಿಕ್ಷಕ ಬಂಧುಗಳು, ನನ್ನ ಶಾಲೆಯ ಈ ಶಿಕ್ಷಕ ಬಂಧುಗಳು ನಿಮ್ಮೆಲ್ಲರಿಗೂ ಸಹ ವಿವಿಧ ರೀತಿಯ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಕೆಲಸವನ್ನ ಸಾಕಷ್ಟು ಅವರ ಶ್ರಮವನ್ನ ವಹಿಸಿದ್ದಾರೆ. ಆದ್ರೆ ನಾನ್ ಮಾತ್ರ ನಿಮ್ಗೊಂದೇ ಒಂದ್ ಮಾತು ಹೇಳೋದು ಮಕ್ಕಳ, ಯಾರು ವಿದ್ಯೆದಿಂದ ವಂಚಿತರಾಗ್ಬೇಡಿ. ವಿದ್ಯೆ ಈಗಾಗಲೇ ಹೇಳಿದ್ರು, ಸಾಧಕನ ಸೊತ್ತೆ ವಿನ ಸೋಮಾರಿ ಸೊತ್ತಲ್ಲ. ನಾವೇನ್ ಮಾಡ್ತೀವಿ ಗೊತ್ತಾ, ಇವತ್ ನಾಳೆ ಪರೀಕ್ಷೆ ಇದೆ ಅಂದ್ರೆ ಇವತ್ತು ಓದ್ಬೇಕು ಅನ್ನೋ ಮನಸ್ಥಿತಿ ಇರಲ್ಲ, ನಾಳೆ ಓದೋಣ ಅಂತ ಮಲಿಕೋತೀವಿ. ಅದ್ ಯಾರ್ ಸೊತ್ತು? ಸೋಮಾರಿ ಸೊತ್ತು. ಸಾಧಕನ ಸೊತ್ತ? ಸಾಧಕ ಅಂದ ತಕ್ಷಣನೇ ನೀವು ನೆನಪಾಗ್ಬೇಕು, ನೀವ್ ಇಲ್ಲೆಲ್ಲ ಇಲ್ಲೇ ಕುತ್ಕೊಳ್ಳೋದಲ್ಲ, ನೀವು ಇನ್ನೂ ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ಬೇಕು. ನಾವಿಲ್ಲಿ ಕುಂತಿರೋರೆಲ್ಲ ನಿಮ್ಗೆ ಸಲೀಟ್ ಹೊಡಿಯಂಗ ಆಗ್ಬೇಕು. ಆ ಕೆಲಸವನ್ನ ನೀವು ಮಾಡ್ಬೇಕು. ಅದರಿಂದ ನೀವು ಚೆನ್ನಾಗಿ ಓದ್ಬೇಕು. ಅದ್ರಲ್ಲಂತೂ ಮಹಿಳಾ ಹೆಣ್ಮಕ್ಳಿಗೆ ನಾನು ವಿಶೇಷವಾಗಿ ಕಿವಿ ಮಾತು ಹೇಳ್ತೀನಿ, ನಿಮಗೆ 50% ರಿಸರ್ವೇಶನ್ ಇದೆ, ಇದು ಮರಿಬಾರ್ದು. 50% ಈಗಾಗ್ಲೇ ನೋಡಿ ನಮ್ಮೆಲ್ಲ ಮಹಿಳೆ ಶಿಕ್ಷಕರು, ನಮ್ ಶಾಲೆಯಲ್ಲಿ ಎಷ್ಟು ಜನ ಮೇಡಮ್ ದಿರೋರು ಹೇಳಿ? ಗಂಡಸ್ರು ಎಷ್ಟವ್ರೆ ನೋಡ್ದ, ಅಲ್ಲೇ ಸಾಕಾಗ್ಲಿಲ್ವಾ? ಅದಕ್ಕೋಸ್ಕರ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಆದ್ಯತೆ ಇದೆ ಮಕ್ಕಳ, ನೀವು ಶ್ರಮ ಪಡ್ಬೇಕು. ಯಾಕೆ ಅಂದ್ರೆ ಹಿಂದೆ ಹೆಣ್ಮಕ್ಳನ್ನ ಶಾಲೆಗೆ ಕಳಿಸ್ತಿರ್ಲಿಲ್ಲ, ಮನೇಲಿ ಕೆಲಸ ಮಾಡ್ಲಿಕ್ಕೆ, ಬಟ್ಟೆ ತೊಳಿಯಕ್ಕೆ, ಮಗುನ್ನ ಎತ್ಕೊಂಡು ಆಟ ಆಡಿಸ್ಲಿಕ್ಕೆ ಮಾತ್ರ ಮಡಿಕೊಂಡಿದ್ರು. ಈಗ ಅದು ಉಲ್ಟಾ ಆಗ್ಬಿಟ್ಟಿದೆ, ಹೆಣ್ಮಕ್ಳನ್ನ ಜಾಸ್ತಿ ವಿದ್ಯಾವಂತರು ಮಾಡ್ತಾ ಇದಾರೆ ಅಲ್ವಾ? ನಿಮಗ್ ಕೆಲ್ಸ ಸಿಕ್ಕತ್ತೆ. ನೀವ್ ಎಷ್ಟು ದಿನ ಮನೇಲಿ ಕೂತ್ಕೊಂಡು ಕಾಲ ಕಳೀತಿದ್ರು, ಈಗ ಹೊರಗಡೆ ಹೋಗಿ ಆರಾಮಾಗಿ ಸಂಬಳ ತರ್ಬೋದು. ಆ ಕೆಲಸವನ್ನ ನೀವು ಮಾಡ್ಬೇಕು. ಹಳ್ಳಿ ಸಾಮಾನ್ಯವಾದ್ದಲ್ಲ. ಈ ದಿಲ್ಲಿ ದೆಹಲಿಯಲ್ಲಿ ನೋಡುವಂತ ಹೆಣ್ಮಕ್ಳು ಇವತ್ತು ಸೃಷ್ಟಿಯಾಗಿದೆ. ನಮ್ಮ ರಾಜ್ಯದ ಸರ್ಕಾರದ ಪ್ರಧಾನ ಕಾರ್ಯದರ್ಶಿನೂ ಸಹ ಹೆಣ್ಮಗಳೇ ಅಲ್ವಾ ಮಕ್ಕಳ? ಅದರಿಂದ ನಿಮ್ಮೆಲ್ಲರ ಸಾಧನೆ ಬಹುಮುಖ್ಯವಾಗಿದೆ. ಚೆನ್ನಾಗಿ ಓದಿ, ಒಳ್ಳೆ ಅವಕಾಶ ಇದೆ. ಮತ್ತೆ ಈಗ ಏನು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೆಯೋ ಇದರಲ್ಲಿ ನೀವು ಒಳ್ಳೆ ಬಹುಮಾನ ತಗೊಂಡ್ರೆ ಅದರಲ್ಲೂ ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವೆಲ್ಲರೂ ಮಾಡಿ, ಕಷ್ಟಪಡಿ, ಕಷ್ಟಪಟ್ಟು ಓದಿ. ಆದ್ರೆ ನಮ್ಮೆಲ್ಲ ಇವತ್ತು CRPಗಳು, ನಮ್ಮ ಇಲಾಖೆಯ ಅನುಪಾಲನಾ ಅಧಿಕಾರಿಗಳು, ನಮ್ಮ ಸಂಘದ ಇವತ್ತು ನಿಜವಾಗ್ಲೂ ಖುಷಿ ಆಗೋದೇನು ಅಂದ್ರೆ, ಯಾವುದೇ ಕಾರ್ಯಕ್ರಮದಲ್ಲಿ ನಮ್ಮ ಸಂಘದವರು ಒಬ್ರು ಇಬ್ರು ಸೇರ್ತಿದ್ರು, ಸಾಕಷ್ಟು ಜನ ನಮ್ಮ ಸಂಘದ ಪದಾಧಿಕಾರಿಗಳು ಇವತ್ತಿಲ್ಲಿದ್ದಾರೆ. ಮತ್ತೆ ನಮ್ಮ ಎಲ್ಲ ನಮ್ಮ ಯಾರು CRPಗಳಿದಾರೋ ಆ CRPಗಳು ಸಹ ಜಾಸ್ತಿ ಜನ ಇಲ್ಲಿದ್ದಾರೆ. ನಿಜವಾಗ್ಲೂ ಖುಷಿ ಆದ್ದು ಇದು ಸಂಘಟನೆ. ಒಳ್ಳೇದಾಗ್ಲಿ, ನಿಮ್ಮೆಲ್ರಿಗೂ ಶುಭ ಕೋರ್ತಾ. ಇನ್ನೊಂದು ವಿಶೇಷ, ಒಳಗಡೆ ಎಲ್ಲ ಇದ್ದಾರೆ, ನೀವು ಇಲ್ಲಿದ್ದೀರಿ. ಆ ಗೆದ್ದವ್ರಿಗೆ ಪ್ರೋತ್ಸಾಹ ಕೊಡಿ, ಸೋತವ್ರಿಗೆ ಹೀಯಾಳಿಸ್ಬೇಡಿ. ನೀನು ನೆಕ್ಸ್ಟ್ ಗೆಲ್ತೀಯ ಅಂತ ಧೈರ್ಯ ತುಂಬಿ ಅವ್ರು ಖುಷಿ ಪಡಿಸುವಂತ ಕೆಲಸವನ್ನ ಮಾಡಿ. ನಿಮ್ಮೆಲ್ಲರಿಗೂ ಶುಭವಾಗ್ಲಿ.
ಶಕ್ತಿಯನ್ನ ತನ್ನಿ, ಎಲ್ಲೂ ಕಚ್ಚಾಡಬೇಡಿ, ಚೆನ್ನಾಗಿ ಓದೋ ಕಡೆ ಗಮನ ಇರ್ಲಿ ಅಂತ ಹೇಳ್ತಾ, ನಿಜವಾಗ್ಲೂ ನನಗೆ ವಿಶೇಷವಾದಂತ ದಿನ ಇವತ್ತು. ನಾನು ನಿಜವಾಗ್ಲೂ ಮರಳು ಶಾಲೆನ ನಾನು ಹೆಚ್ಚುವರಿ ಆದಾಗ ಈ ಶಾಲೆ ತಗೋಬೇಕು ಅಂತ ರೆಡಿ ಇದ್ದೆ. ಆದ್ರೆ ನಾನು ಬೇರೆ ಕಡೆಗೆ ಹೋದೆ. ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ರು ಅಂತ ನಾನು ಜಯಲಕ್ಷ್ಮಿ ಮೇಡಮ್ ಇಲ್ಲಿಗೆ ಬಂದ್ರು. ನಾವಿಬ್ರು ಒಂದೇ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದವರು. ಅದರಿಂದ ಒಳ್ಳೆಯ ಶಿಕ್ಷಕರು ನಿಮ್ ಜಾಗಕ್ಕೆ ಬಂದಿದ್ದಾರೆ. ಈ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಕ ಬಳಗ ಇದೆ. ಅವರೆಲ್ಲರನ್ನ ಪ್ರೀತಿಸಿ ನೀವು ಅವ್ರನ್ನ ಕೆಲಸ ಕೊಡ್ಬೇಕು. ಅವ್ರಿಗೆ ಈ ಪ್ರಶ್ನೆಗೆ ಉತ್ತರ ಕೇಳೋದು, ವಿಷಯ ಕೇಳೋದನ್ನ ಮಾತ್ರ ನೀವು ಪ್ರಯತ್ನ ಮಾಡ್ಬೇಕು. ಅವರಿಂದ ಕೇಳಿಸ್ಕೊಳ್ಳೋ ಕೆಲಸ ಮಾಡಬಾರ್ದು. ಯಾವ ವಿದ್ಯಾರ್ಥಿ ಹೆಚ್ಚು ಪ್ರಶ್ನೆ ಮಾಡ್ತಾನೋ ಅವನು ನಿಜವಾಗ್ಲೂ ಒಳ್ಳೆ ಪ್ರತಿಭೆ ಇದೆ ಅಂತ. ಸುಮ್ಮನೆ ಮೌನವಾಗಿ ಕೂತ್ಕೊಂಡ್ರೆ ಏನು ಅವನ ಹತ್ರ ಇಲ್ಲ ಅಂತ ಅಲ್ವಾ? ಅದನ್ನ ಮಾಡ್ತೀರಲ್ವಾ? ನಿಮ್ಮೆಲ್ರಿಗೂ ಶುಭವಾಗ್ಲಿ. ನನ್ನನ್ನ ಕರೆದು ಇನ್ನೊಂದು ವಿಶೇಷ ಮಕ್ಕಳ, ಇತ್ತೀಚಿನ ದಿನಗಳಲ್ಲಿ ಒಂದು ದೊಡ್ಡ ಪಿಡುಗ ಶುರುವಾಗಿದೆ. ಖಾಸಗಿ ಶಾಲೆಗೆ ಸೇರಿಸ್ಬೇಕು ಅನ್ನುತ್ತಾ ವ್ಯಾಮೋಹ ನಮ್ಮ ಶಿಕ್ಷಕರಲ್ಲಿ, ಮಕ್ಕಳಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಆದ್ರೆ ಇವತ್ತು ನಮ್ಮ ಶಾಲೆಯಲ್ಲಿ ಅತ್ಯಂತ ಹೆಚ್ಚಿನ ನುರಿತ ಶಿಕ್ಷಕ ಬಳಗ ಇದೆ. ನಮ್ಮ ಊರಿನ ಜನಗೆ, ನಮ್ಮ ಸದಸ್ಯರುಗಳಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಖಾಸಗಿ ಶಾಲೆಗೆ ಕಳಿಸ್ದಾಗೆ ಸರ್ಕಾರಿ ಶಾಲೆಗೆ ಕಳಿಸಿ, ಸರ್ಕಾರಿ ಶಾಲೆಯನ್ನ ಉಳಿಸಿ ಬೆಳೆಸುವಂತ ಕೆಲಸ ಮಾಡಬೇಕು. ಇನ್ನೊಂದು ಆದೇಶ ಆಗ್ತಾ ಇದೆ, ಯಾರು ಸರ್ಕಾರಿ ಶಾಲೆಯಲ್ಲಿ ಓದಂತ ಮಕ್ಕಳು ಅವರಿಗೆ ಮುಂದಿನ ದಿನ ಸರ್ಕಾರಿ ಕೆಲಸ ಸಿಕ್ಕುವ ಅವಕಾಶ ಇದೆ. ಮೊದಲನೇ ಅವಕಾಶ, ಆ ಅವಕಾಶವನ್ನ ನೀವು ಪಡ್ಕೋಬೇಕು, ನೀವೆಲ್ಲರೂ ಚೆನ್ನಾಗಿ ಓದ್ಬೇಕು, ಸರ್ಕಾರಿ ಶಾಲೆಯಲ್ಲಿ ಓದ್ಬೇಕು ಅಂತ ಹೇಳಿ ನಮ್ಮ ಇಡೀ ಶಿಕ್ಷಕ ಬಳಗಕ್ಕೆ ಶಕ್ತಿ ತುಂಬುವಂತ ಕೆಲಸವನ್ನ ನಮ್ಮ ಊರಿನ ಜನ ಮಾಡ್ಲಿ ಅಂತ ಹೇಳಿದೆ. ಇವತ್ತು ನನ್ನನ್ನ ಇಲ್ಲಿ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಈ ಶಾಲೆಯ ಮುಖ್ಯ ಗುರುಗಳು, ಸಹಶಿಕ್ಷಕ ಬಳಗದವರು ಹಾಗೂ ನನ್ನ SDMC ಅಧ್ಯಕ್ಷರು ಮತ್ತು ಪಂಚಾಯಿತಿಯ ಸದಸ್ಯರು ಹಾಗೂ ನನ್ನ ಸಂಘದ ಎಲ್ಲಾ ಪದಾಧಿಕಾರಿಗಳು, ಇಲಾಖೆಯ ಅಧಿಕಾರಿಗಳು, ತಮ್ಮೆಲ್ರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.